ಕನಸು.
ಚಾಂದಿನಿ ಮದುವೆಗೆ ನಾನು ಬರ್ಬೇಕು ಅಂತ ಕೇಳಿದ್ರೆ, ನನಗೆ ಸರ ಕತ್ತಿಗೆ ಬಂದ್ರೆ ಬರೋದು, ಇಲ್ಲಾಂದ್ರೆ ಬರಲ್ಲ ಅಂತ ಚೆನ್ನಮ್ಮ. ಅದಕ್ಕೆ
ತಲೆ ತಿರುಗಿಸ್ಬೇಕು ಇವಾಗ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಊರಿನ ವ್ಲಾಗ್ ತುಂಬಾ ಇಷ್ಟಪಡ್ತೀರಾ ಆ್ಯಂಡ್ ಜೊತೆಗೆ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಗೊತ್ತು. ಸೊ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತಂದರೆ, ನೀವು ತುಂಬ ದಿನದ ವ್ಯೂವರ್ ಆಗಿದ್ದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಚೆನ್ನಮ್ಮಂಗೆ ಒಂದು ಮಾಂಗಲ್ಯ ಚೈನ್ ಮಾಡಿಸ್ಕೊಡಿ ಅಂತ ತುಂಬ ವರ್ಷದ ಆಸೆ. ಅಜ್ಜಿ ಅವಾಗಿನ ಕಾಲದಲ್ಲಿ ಕಷ್ಟ ಇದ್ದಂಥ ಕಾಲದಲ್ಲಿ ಇರೋ ಬರೋ ಒಡವೆಗಳನ್ನೆಲ್ಲ ಕಷ್ಟಕ್ಕೆ ಅದಕ್ಕೆ ಇದಕ್ಕೆ ಅಂತ ಗೊತ್ತಲ್ಲ, ಅವಾಗೆಲ್ಲ ಅಡ ಇಡೋದು ಅದು ಇದು ಅಂತ ಮಾರ್ಕೊಂಬಿಡೋದು ಹಂಗೆ ಮಾಡಿಬಿಡ್ತಾಯಿದ್ರು. ಅದಾದಮೇಲೆ ಒಂದೆಲ್ಲ ಅಂದರೆ ಮಕ್ಕಳು ಒಂದು ಸ್ಟೇಜಿಗೆ ಬಂದಮೇಲೆ ಒಂದು ಆಸ್ತಿ ಪಾಸ್ತಿ ಅಂತೆಲ್ಲ ಒಂದಮೇಲೆ ಒಂದು ಮಂಗಲ್ಯ ಚೈನ್ ಮಾಡಿಸ್ಬೇಕು ನನ್ನ ಮಕ್ಕಳು, ನಾನು ಹಾಕೋಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಮಾಡ್ಸೋಕ್ಕೆ ಅದು ಹಾಗೇ ಇರಲಿಲ್ಲ. ಅದೇನೋ ಹೇಳ್ತಾರಲ್ಲ, ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತ. ಇನ್ನೊಂದು ಅಜ್ಜಿಗೆ ಏಜ್ ಆಯಿತು, ಸ್ವಲ್ಪ ಮರುವು ಜಾಸ್ತಿ, ಎಲ್ಲಾದರೂ ಒಂದು ಸ್ವಲ್ಪ ಏಜ್ ಆಗಿರೋರು ಬೇಡ, ಆ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ವಿ. ಆದರೆ ಫೈನಲಿ ಇವತ್ತು ಅಜ್ಜಿ ಕನಸು ನನಸಾಗಿದೆ. ಹೇಗೆ ಅಜ್ಜಿಗೆ ಸರ್ಪ್ರೈಸ್ ಕೊಟ್ವಿ, ಏನು ಎತ್ತ ಅನ್ನೋದು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಬನ್ನಿ, ವ್ಲಾಗ್ನ ಶುರು ಮಾಡೋಣ.
ಫ್ರೆಂಡ್ಸ್, ನಮ್ಮ ಸ್ಕಿನ್ಗೆ ಸೋಪ್ ಯೂಸ್ ಮಾಡೋದ್ರಿಂದ ಕೆಲವೊಂದು ಟೈಮು ನಮ್ಮ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ. ನಮ್ಮ ಸ್ಕಿನ್ನಲ್ಲಿರೋ ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಆಗುತ್ತೆ. ಆವಾಗ ಮತ್ತೆ ನಾವು ಲೋಷನ್ನ ಅಪ್ಲೈ ಮಾಡಬೇಕಾಗುತ್ತೆ. ಈ ಬ್ಯುಸಿ ಶೆಡ್ಯೂಲಲ್ಲಿ ಇದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಲ್ವಾ? ಅದಕ್ಕೆ ಅಂತಲೇ ನಾನಿವತ್ತು ಮಾಮಾ ಅರ್ಥರ vitamin C moisturising lotion soap ತೋರಿಸ್ತಾ ಇದ್ದೀನಿ. ಇದು ಬಂದು ಲೋಷನ್ ಕೂಡ ಹೌದು, ಸೋಪ್ ಕೂಡ ಹೌದು. ಇದನ್ನು ಅಪ್ಲೈ ಮಾಡೋದ್ರಿಂದ ನಾವು ಲೋಷನ್ನ ಮತ್ತೆ ಅಪ್ಲೈ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಸ್ಕಿನ್ನಲ್ಲಿ ಇರೋ ಎಕ್ಸಸ್ ಆಯಿಲ್ನ ಫುಲ್ ರಿಮೂವ್ ಮಾಡಲ್ಲ. ಇದ್ರ ಜೊತೆಗೆ ಉಬ್ಟನ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಕೂಡ ಸಿಗುತ್ತೆ. ಇದರಲ್ಲಿ ಅಂದರೆ ಈ ಬಾಕ್ಸಲ್ಲಿ 4 ಸೋಪ್ ಕೊಟ್ಟಿರ್ತಾರೆ. ಇವಾಗ ಹೌದು, ಅಂದರೆ ಈ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಮಾಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅನ್ನೋದಾದರೆ, ಇದಕ್ಕೆ ಅಂತ ನಾನು ಸ್ಕಿನ್ ಡಿಟೆಕ್ಟರ್ನ ತರಿಸಿದ್ದೀನಿ, ಅಂದರೆ ಬುಕ್ ಮಾಡಿ ತರಿಸಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ನಮ್ಮ ಸ್ಕಿನ್ ತುಂಬಾ ಡ್ರೈ ಇದ್ದರೆ ರೆಡ್ ಕಲರಲ್ಲಿ ತೋರಿಸುತ್ತೆ. ಹಾಗೆ ನಮ್ಮ ಸ್ಕಿನ್ ಏನಾದ್ರು ಮಾಯ್ಶ್ಚರೈಸ್ ಆಗಿ ಇದೆ ಅಂತ ಅನ್ನೋದಾದರೆ ಗ್ರೀನ್ ಕಲರ್ ತೋರಿಸುತ್ತೆ. ಸೊ ಇವಾಗ ಟೆಸ್ಟ್ ಮಾಡೋಣ ಬನ್ನಿ. ಹೌದು, ಹಾಗೆ ಈ ವಿಟಮಿನ್ ಸಿ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ ಅಂದರೆ, ವಿಟಮಿನ್ ಇ ಮತ್ತು ಲೆಮನ್, ಅದ್ರ ಜೊತೆಗೆ ಹನಿನ ಬಳಸಿದ್ದಾರೆ.
ಇದನ್ನು ಬಳಸಿರೋದ್ರಿಂದ ನಮ್ಮ ಸ್ಕಿನ್ ಮಾಯ್ಶ್ಚರೈಸ್ ಮಾಡಿ ಸ್ಕಿನ್ನ ಗ್ಲೋ ಕೊಡುತ್ತೆ, ಹಾಗೆ ಸ್ಮೂತ್ ಕೂಡ ಮಾಡುತ್ತೆ. ಇದನ್ನು ಪ್ರತಿದಿನ ನಾವು ಯೂಸ್ ಮಾಡ್ಬೋದು, ಯಾಕಂದರೆ ಇದು ಟಾಕ್ಸಿನ್ ಫ್ರೀ ಪ್ರಾಡಕ್ಟು. ಹಾಗೆ ಇದನ್ನು ಡರ್ಮಟಾಲಜಿಕಲಿ ಟೆಸ್ಟೆಡ್ ಮಾಡಿರುವಂಥದ್ದು. ಹಾಗೆ ನಮ್ಮ ಇಂಡಿಯಾದ ಬ್ರ್ಯಾಂಡ್ ಕೂಡ ಇದು. ಜೊತೆಗೆ ಪ್ಲಾಸ್ಟಿಕ್ ಪಾಸಿಟಿವ್ ಬ್ರ್ಯಾಂಡ್ ಕೂಡ. ಇವಾಗ ನಾನು ನನ್ನ ಫೇಸ್ಗೆ ಈ ಸೋಪ್ನ, ಅಂದರೆ ವಿಟಮಿನ್ ಸಿ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಅಪ್ಲೈ ಮಾಡಿ ಆಮೇಲೆ ನಿಮಗೆ ಡಿಟೆಕ್ಟರಿಂದ ನಾನು ಸ್ಕಿನ್ನ ಟೆಸ್ಟ್ ಮಾಡಿ ತೋರಿಸ್ತೀನಿ. ಫೇಸ್ ಸ್ಕಿನ್ನ ಕೈಗೆ ಅಪ್ಲೈ ಮಾಡಿ ತೋರಿಸಿದ್ರೆ ಇನ್ನೂ ಒಳ್ಳೇದಲ್ವಾ? ಸೊ ಕೈಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ಈ ಸೋಪ್ನ ಯಾವ ಕಲರ್ ಬರ್ತಾ ಇದೆ ನೋಡ್ಬೋದು. ನನ್ನ ಸ್ಕಿನ್ ತುಂಬಾ ಡ್ರೈ ಆಗಿದೆ, ಅದಕ್ಕೆ ರೆಡ್ ಕಲರ್ ತೋರಿಸ್ತಾ ಇದೆ. ಇವಾಗ ಸೋಪ್ನ ಅಪ್ಲೈ ಮಾಡ್ತಾ ಇದ್ದೀನಿ ನನ್ನ ಸ್ಕಿನ್ನಿಗೆ, ಅಂದರೆ ಕೈಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಯಾವ ಕಲರ್ ಬರುತ್ತೆ ನೋಡ್ಬೋದು. ಇವಾಗ ಗ್ರೀನ್ ಕಲರಲ್ಲಿ ತೋರಿಸ್ತಾ ಇದೆ. ಸೊ ನೋಡ್ಬೋದು. ಹಾಗೆ ನೀವು ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ನನ್ನ ಸ್ಕಿನ್ ಇವಾಗ ಮಾಯ್ಶ್ಚರೈಸ್ ಆಗಿದೆ ಅಂತ ಅರ್ಥ. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು, ಇಷ್ಟ ಆಗಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ 20% ಡಿಸ್ಕೌಂಟ್ ಸಿಗುತ್ತೆ. ಹಾಗೆ ಮಮಾಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ Amazon, Flipkart, Nykaa ಇಲ್ಲೆಲ್ಲ ಸಿಗುತ್ತೆ. ಹಾಗೆ ಮಮಾಅರ್ತ್ ಅವರು 2025 ಒಳಗಡೆ 1 ಮಿಲಿಯನ್ ಅಷ್ಟು ಪ್ಲಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ನೀವು ತಗೊಳ್ಳೋ ಒಂದೊಂದು ಪ್ರಾಡಕ್ಟ್ಸ್ಗೂ ಅದನ್ನು ಲಿಂಕ್ ಕೂಡ ಮಾಡ್ತಾರೆ. ಜೊತೆಗೆ ಮಮಾಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ ಆನ್ಲೈನ್ ಅಲ್ಲದೆ ಆಫ್ಲೈನಲ್ಲೂ ಕೂಡ ಸಿಗ್ತದೆ, ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲೂ ಕೂಡ ಸಿಗ್ತದೆ. ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ?
ಚಾಂದಿನಿ ಹಸ್ಬೆಂಡ್ ಮನೆಯಿಂದ, ಅಂದರೆ ಚಿಕ್ಕಮಗಳೂರು ಮೂಡಿಗೆರೆಯಿಂದ ನಾವಿವಾಗ ರಂಗನಹಳ್ಳಿ ಕಡೆಗೆ ಹೊರಟ್ವಿ. ಸೊ ಹೊರಡ್ತಿದ್ದಂಗೆ ನಮ್ಗೆ ಏನು ಗೊತ್ತಿಲ್ಲ, ನಾರ್ಮಲಾಗಿ ನನಗೂ ಟಯರ್ಡ್ ಆಗಿಬಿಟ್ಟಿದ್ದೆ. ಕೆಮ್ಮಣ್ಣುಗುಂಡಿ, ಮುಳ್ಳಯ್ಯನಗಿರಿ ಈ ಕಡೆ ಸೈಡ್ ರೂಟಿಂದ ಹೋದ್ವಿ ನಾವು. ಚಿಕ್ಕಮಂಗ್ಳೂರಿಂದ ನಾರ್ಮಲಾಗಿ ಕಡೂರು, ಬೀರೂರು ಅದಿಂದ ಹೋಗ್ಬೋದು. ನಾವು ಸ್ವಲ್ಪ ಮುಂದೆ ಬಂದುಬಿಟ್ಟಿದ್ವಿ, ಅಂದರೆ ನಮಗೆ ರೂಟ್ ಗೊತ್ತಾಗಲಿಲ್ಲ ಅಂತ ಮುಂದೆ ಬಂದುಬಿಟ್ಟಿದ್ವಿ. ರೂಟ್ ಇಲ್ಲಿ ತೋರಿಸ್ತಾ ಇತ್ತು, ಕಡಿಮೆ ಕಿಲೋಮೀಟ್ರ್ ಕೂಡ ಇತ್ತು. ಆದರೆ ಸ್ವಲ್ಪ ಘಾಟ್ ಸೆಕ್ಷನ್ ಇದೆ. ಸರಿ, ಇನ್ನೇನು ಮಾಡೋದು, ಬರೋದು ಬಂದುಬಿಟ್ಟಿದ್ದೀವಲ್ಲ, ಸ್ವಲ್ಪ ಚೇಂಜ್ ಇರಲಿ ನೋಡೋಣ ಅಂತ ಬಂದ್ವಿ. ಅಬ್ಬಾ, ಜರ್ನಿ ಒಂದು ಸ್ವಲ್ಪ ಬೇಗನೆ ಬಂದರೂ ಕೂಡ, ನಾವು ರೀಚ್ ಆದರೂ ಕೂಡ ಸ್ವಲ್ಪ ಘಾಟ್ ಸೆಕ್ಷನ್ ಆಗಿದ್ದರಿಂದ ನಮಗೆ ಸ್ವಲ್ಪ ತಲೆನೋವು ಜಾಸ್ತಿ ಆಗಿ ಹೋಗ್ಬಿಡ್ತು. ಮನೆಗೆ ಎಂಟ್ರಿ ಕೊಡೋಷ್ಟರಲ್ಲಿ ಕತ್ತಲೆ ಆಗಿತ್ತು. ಅಷ್ಟರಲ್ಲಿ ನಮ್ಮ ಮಾಮ ಅವರು, ನಾವು ಕೂಡ ಇಲ್ಲಿ ರಂಗನಹಳ್ಳಿ ಮನೆ ಹತ್ರ ಬಂದ್ವಿ, ಅಜ್ಜಿ ಮನೆ ಹತ್ರ ಬಂದ್ವಿ. ಅಷ್ಟರಲ್ಲಿ ನಮ್ಮ ಮಾಮ ಅವರು ಕೂಡ ಬಂದರು, ಅಂದರೆ ಭದ್ರಾವತಿಯಿಂದ ಅವರು ಕೂಡ ಎಲ್ಲರೂ ಬಂದರು. ಬರ್ತಿದ್ದಂಗೆ ಕಾರೆಲ್ಲ ಪಾರ್ಕಿಂಗ್ ಮಾಡ್ತಾಯಿದ್ವಿ. ಸೊ ನಮ್ಮ ಹಿಂದೆನೇ ಇವ್ರೂ ಕೂಡ ಬಂದರು. ಭುವನ ಇದ್ದಿದ್ದ ಕಾರು, ಆಮೇಲೆ ಚಾಂದಿನಿ ಅವ್ರ ಹಸ್ಬೆಂಡು, ಶಿಲ್ಪ ಅವ್ರುಗಳು ಕೂಡ ಎಲ್ಲ ಬಂದರು. ಇವಾಗ ಬಂದಮೇಲೆ ಎಲ್ಲ ಕಾರ್ ಪಾರ್ಕಿಂಗ್ಗೆ ವ್ಯವಸ್ಥೆ ಬೇಕಲ್ಲ, ಸೊ ಅದೆಲ್ಲ ಲೈನಿಗೆ ನಿಲ್ಲಿಸೋ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನಿಂತ್ಕೊಂಡು ಎಲ್ಲರೂ.
ಏನಾಯ್ತು?
ಎಲ್ಲಾನು ತಗೊಬಂದ್ ಕೊಡ್ಬೇಕಂದ್ರೆ ಏನ್ ತಗೊಬಂದ್ ಕೊಟ್ಟಿಲ್ಲ? ಗೊತ್ತಿಲ್ಲ.
ಅದು ರಕ್ಷಿತಮ್ಮ, ರಕ್ಷಿತ್ ಅದೊಂದು. ರಕ್ಷಿತ್ ಕೊಡು.
ಅಲ್ಲ ಕಣೆ, ನಿನ್ನೆ.
ಹೆಣ್ಣು ಗಂಡ. ಏ, ಇದು ಇವತ್ತು ಹಾಕಿರೋದೇನ್ರ ಲೈಟು? ಇಲ್ಲಿಲ್ಲ, ನಾವು ಡ್ಯಾನ್ಸ್ ಆಡ್ಬೇಕಾದ್ರೆ ಹಿಂಗಿರ್ಲಿಲ್ಲ ಲೈಟು. ಫುಲ್ ಕತ್ಲೆ ಕಾಣಿಸ್ತಾ ಇತ್ತು. ನಾವು ಡ್ಯಾನ್ಸ್ ಆಡ್ಬೇಕಾದ್ರೆ ಕತ್ಲೆ ಕಾಣಿಸ್ತಿತ್ತಲ್ವಾ?
ಯಾಕೆ ಲೈಟ್ ಇತ್ತು ಅಂತ ಈ ಕಡೆ ಸರ್ಸ್ಕೊಂಡು ಆಡ್ಲಿಲ್ವಾ?
ಏನ್ ಕತೆ? ನಾವ್ ಇನ್ನೇನು ಕರೆಂಟ್ ಬಂದಿಲ್ಲ. ಸರಿ, ನಂಗೆ ನಿದ್ದೆ ಬರ್ತದೆ, ತಲೆನೋವು.
ಇನ್ನು ನಮ್ಮ ಮಾಮ ಬರ್ತಿದ್ದ ಹಾಗೇನೆ ಬಾಯ್ಲಿ ಬಾಯ್ಲಿ ಅಂತ ಕರೆದ್ರು. ನನಗೆ ಏನು ಅಂತ ನನಗೇನು ಗೊತ್ತೇ ಇರಲಿಲ್ಲ. ಇನ್ನು ಮನೆ ಒಳಗಡೆ ಹೋಗಿರಲಿಲ್ಲ. ನಾನು ಅಂದ್ಕೊಂಡೆ ಹೋಗ್ತಿದ್ದಾಗೆ ರೆಸ್ಟ್ ಮಾಡಿಬಿಡೋಣ, ತುಂಬ ತಲೆನೋವ್ತಾ ಇತ್ತು, ಹೋಗ್ತಿದ್ದಂಗೆ ಮಲ್ಕೊಂಡು ಬಿಡೋಣ 1 ಅವರ್ ಅಂತ ಅಂದ್ಕೊಂಡು ಬಂದೆ, ತಲೆನೋವಿನ ಮಾತ್ರೆ ನುಂಗ್ಬಿಟ್ಟಂತ. ನಮ್ಮ ಮಾಮ ಕಾರಿಂದ ಏನೋ ತೆಗಿತಾಯಿದ್ರು. ಸೊ ಏನಪ್ಪ ತೆಗಿತಾವ್ರೆ ಅಂತ ಯೋಚನೆ ನೋಡ್ತಾ ಇದ್ದೆ ಹಾಗೇನೆ. ಆಮೇಲೆ ನೋಡಿದ್ರೆ ಮಾಂಗಲ್ಯ ಚೈನ್ ತೆಗೆದ್ರು. ಅಂದರೆ ಅಜ್ಜಿಗೆ ಅಂತ ಮಾಂಗಲ್ಯ ಚೈನ್ ತಂದಿದ್ದೀನಿ ಅಂತ ಹೇಳಿದ್ರು. ಓ ಹೌದಾ, ನನಗೆ ಗೊತ್ತಿಲ್ಲ, ನಮ್ಮ ಮಾಮ ಹೇಳಿರಲಿಲ್ಲ. ಸರ್ಪ್ರೈಸ್ ಅಂತ ನನಗೆ ಫೀಲ್ ಆಯಿತು. ಅದಕ್ಕೆ ಮಾಮ ಅಂದರು, ನಡಿ ತಾಳಿ ಸರ ಅಜ್ಜಿ ಹತ್ರ ಅಂದರೆ ಕರಿಮಣಿ ಸರ ಹಾಕ್ಕೊಂಡಿದ್ರಲ್ಲ ಅಜ್ಜಿ, ಅದನ್ನು ತೆಗ್ಸಿದ್ದೀನಿ, ಈಸ್ಕೊಂಬಂದಿದ್ದೀನಿ. ಅಂದರೆ ಚಿನ್ನದ ಮಣಿ ಎಷ್ಟಿದೆ ಅಂತ ಎಣ್ಸಿಸ್ಕೊಂಡು ತಗೊಂಬ ಕೊಡಮ್ಮ, ನಳಿನ ಚಾರ್ಜ್ ಮಾಡ್ತಾಯಿದ್ದಾಳೆ, ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಈಸ್ಕೊಂಬಂದಿದ್ದೀನಿ ಅಂದರು. ಸೊ ಅದನ್ನು ತಂದ್ಬಿಟ್ಟು ಎದುರುಗಡೆನೇ ಇಲ್ಲಿ ಜ್ಯುವೆಲರಿ ಶಾಪ್ ಇದೆ, ಅಲ್ಲಿ ಬಂದ್ಬಿಟ್ಟು ಕರಿಮಣಿ ಅದೆಲ್ಲ ಪೋಣಿಸಿದ್ವಿ. ನಾನು ಆಮೇಲೆ ನಂಗೆ ಹೇಳಿದೆ, ಮಾಮ ಇಲ್ಲ ಬರೀ ಈ ಥರ ಮಣಿಗಳ ಹವಳಗಳು ಪೋಣಿಸಿದ್ರೆ ಚೆನ್ನಾಗಿರಲ್ಲ, ಒಂದು 4 ಚಿನ್ನದ ಗುಂಡಿನ ಮಣಿ ತಗೊಳ್ಳೋಣ ಅಂತ ಹೇಳಿದೆ. ಆಮೇಲೆ ಇವಾಗ 4 ಮಣಿ ತೊಗೊಂಡು ಒಂದು ತಾಳಿ ಹಾಕ್ಬಿಟ್ಟು ಪೋಣಿಸೋ ಥರ ಮಾಡಿಕೊಂಡು ಇದನ್ನು ತಂತಿಗೆ ಪೋಣಿಸ್ತಾ ಇದ್ದೀವಿ. ಇಲ್ಲೇ ಎದುರುಗಡೆನೇ ಇದ್ದಿದ್ದರಿಂದ ನಾವು ತುಂಬ ದೂರ ಹೋಗೋ ಅಂತ ನೆಸೆಸಿಟಿ ಇರಲಿಲ್ಲ. ಫೈನಲಿ ರೆಡಿ ಆಯಿತು ಅಜ್ಜಿ ಸರ. ಅಜ್ಜಿ ಯಾವ ಥರ ಸರ್ಪ್ರೈಸ್ ಆಗುತ್ತೆ ಏನು ನನಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ಯಾಕಂದರೆ ನಮ್ಮಮ್ಮನ ಆಸೆ ಇದು ಒಂಥರ ಕನಸು ಅಂತಲೇ ಹೇಳ್ಬೋದು. ಏ ನೀವೆಲ್ಲ ಏನು ಮಾಡಿಸ್ಕೊಡಲ್ಲ ಬಿಡು, ಹಂಗೆ ಹಿಂಗೆ ಅಂತ ಯಾವಾಗಲೂ ಮಾತಾಡೋರು. ಆದರೆ ಸೊ ಬನ್ನಿ, ಅಜ್ಜಿಗೆ ಗೊತ್ತಿಲ್ಲದ್ರೆ ಯಾವ ರೀತಿ ಸರ್ಪ್ರೈಸ್ ಕೊಡ್ತೀನಿ ತೋರಿಸ್ತೀನಿ.
ಪುಷ್ಪವತಿ.
ಏನೋ ಈಗ ನೋಡ್ತಾ ಇದೀಯಾ?
ಪುಷ್ಪವತಿ, ಏನೋ ಬಚ್ಚಿಡ್ತಿದ್ಯಾ?
ತೆಗೀಲಿ, ಕೊಡಿಲಿ ಬಿರಿಂಕಿ, ಕೊಡಿಲಿ. ಅಜ್ಜಿ, ಅಜ್ಜಿ ಬಿರಿಂಕಿ ಏನಿಟ್ಟಿಯಾ?
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಮಂಡಕ್ಕಿನ ಖಾರನು ಬೀರು ಒಳಗಡೆ, ಅದು ಇದ್ರ ಒಳಗಡೆ ಬಚ್ಚಿಟ್ಟಿತ್ತು. ಇವಾಗ ತೆಗೆದ್ರು.
ಎಣ್ಣೆ ಎಣ್ಣೆ ತಗೊಂಡೆ.
ಎಣ್ಣೆನ ಬಚ್ಚಿಟ್ಟಿದ್ರು, ನನ್ನ ಮೊಮ್ಮಕ್ಳು ಏನಾದ್ರು ಬಂದ್ರೆ ಹಚ್ಕೊಂಡ್ಬಿಡ್ತಾರೆ ಅಂತ.
ಹಂಗಲ್ಲ ಕಣೆ, ನಾನು ತಲೆಗೆ ವೇಸ್ಟ್ ಎಣ್ಣೆ ಬಿಚ್ಚಿ ಗುಡ್ಸ್ಕೊಂಡು ಮಾಡಿ.
ಸೊ ಇವಾಗ ಮಂಡಕ್ಕಿ ಖಾರ ನನ್ನ ಮೊಮ್ಮಗಳು ಬಂದವಳೆ ಅಂತ ಹೊರಗಡೆ ತೆಗಿ.
ಹ್ಞೂ, ತಿನ್ನು, ಅದಕ್ಕೆ ತಿನ್ನು.
ಸುಳ್ಳು ಹೇಳ್ಬೇಡ, ಹಂಗೆ ಚೇಂಜ್ ಅದಕ್ಕೆ ತಂದಿರೋದು ಅಂತ.
ನನಗೆ ಅಮ್ಮ
ಎಲ್ಲ ಹಂಚ್ಕೊಂತೀನಿ.
ನನಗೆ ಬೇಡ ಅಮ್ಮ, ಅವಳು ಕೊಡಲ್ಲ ನನಗೆ ಅವಳು.
ಕೊಡ್ತಾಳೆ, ಯಾಕೆ ಕೊಡಲ್ಲ?
ಅಕ್ಕ ಕೊಡ್ತೀಯನೆ?
ಹ್ಞೂ ಅಮ್ಮ.
ತುಂಬಾ ದಿನ ಆಯ್ತು ರಂಗನಹಳ್ಳಿ ಮಂಡಕ್ಕಿ ಖಾರ ತಿಂದು.
ಗಾಡಿ ಯಾರ್ದಿದ್ಯಾ?
ರಾಘು ಹತ್ರ ಕೀ ಐತೆ.
ಆ ಗಾಡಿ ಇದಲ್ಲ, ಮಾಮೂಲಿ ಗಾಡಿಗಳು ಯಾವಾಗ? ಏ, ಶಿಲ್ಪ?
ಹಾ, ಇಲ್ಲೇ.
ಬಾಯ್. ಎಲ್ಬೇಡ.
ಏನ್ನ ಮಾಮ ಇಸ್ಕೋತೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ. ಕೊಡಮ್ಮ ಇಲ್ಲಿ, ನಾ ಕೊಟ್ಟೆ. ಗುಂಡು ಎಷ್ಟಾಗಿ ನೋಡ್ತೀನಿ, ಕೊಡಿಲ್ಲಿ. ಗುಂಡು ಎಷ್ಟವೆ?
ಏ, ನೀನ್ ಕೇಳ್ದಲ್ಲಕ್ಕ, 40 ಐತಾ, 50 ಐತಾ?
ಹಾಕ್ತಾ ಇದ್ವಿ ಅದಕ್ಕೆ. ಎಷ್ಟಿದೆ ಅದು?
ಅಲ್ಲ ಚೆನಿ, ಅಲ್ಲ, ಅದೆಂತ ಅರ್ಧೋಗಿರೋದು ಹಾಕೊಂಡಿಯ?
ಪ್ರಕಾರ ಎಷ್ಟಿತ್ತು ಅದ್ರಲ್ಲಿ ಗುಂಡು?
ಅಯ್ಯೋ, ನಾನು ಲೆಕ್ಕನೇ ಹಾಕಲ್ಲ ಮಗ.
ಹೌದಾ? ಸರಿ ನಡಿ, ಆಯ್ತು. ಮಂಡಕ್ಕಿ ಖಾರ ಫ್ರೆಂಡ್ಸ್, ಕಾಫಿ ಜೊತೆ ಮಂಡಕ್ಕಿ ಖಾರ ತಿನ್ಬೇಕು. ನಮ್ಮ ಅಜ್ಜಿ ಲೈಟ್ ಹಾಕೊಂಡ್ಬಿಟ್ಟು ಹೊರಟ್ರು ಅಷ್ಟೇ, ಮುಗೀತು ಕೆಲಸ. ನಾನು ನಮ್ಮ ಅಜ್ಜಿ ಬೀರಿಂದ ಡ್ರಾ ಕೀ ತೆಗೆದು ಎತ್ಕೊಂಡು.
ನಮಗೂ ಸಾಲಲ್ಲ, ನಾನು ತಂದ್ಕೊಟ್ಟಿದ್ದು 1 ಲೀಟರ್ ಹಾಲು ನಿಮಗೆ.
ನಮ್ಮಲ್ಲಿ ಯಾರು ಮುಟ್ಟಲ್ಲ.
ಏಯ್ ಬಿಡು.
ಅವ್ರು ದಿನ ಬೇಕಾ ಕೊಡ್ಲ ಬೇಡ ಕಣವ. ಇವತ್ತು ಸಾಯಂಕಾಲ ಹೋಗಿ ಕೊಟ್ಟು ಕೊಡುವನ್ನ ಕೇಳಿದ್ರೆ ಸರ್, ಅದಕ್ಕೆ ಖುಷಿ ಆಗ್ಬಿಟ್ಟು. ಯಾಕೆ ಮುಟ್ತಾ ಇದೀಯ ಅದನ್ನ?
ಚೆನ್ನಮ್ಮ, ಹಾಕವ, ಸುರ್ದಿದ್ಯಾ ಕಣವ.
ನೀನ್ ಈ ಕಡೆ ಬಾ. ನೀನ್ ಅವ್ನು ಯಾಕೆ ಕೊಡ್ದೆ? ದೂರ ಬರಮ್ಮ. ಸೈಡಿಗೆ ಬರಮ್ಮ. ಫೋಟೋ ಚೆನ್ನಾಗಿ ಕಾಣುತ್ತೆ ಕಣೆ. ಫೋಟೋ ಚೆನ್ನಾಗಿ ಕಾಣುತ್ತೆ.
ಮಾತೆಷ್ಟು ಕೇಳಿಲ್ಲ ಹೇಳಿದ್ರು.
ಗಾನಶ್ರೀ, ಹಿಂದೆ ಬಾ. ಎಲ್ಲ ಸೈಡಿಗೆ ಬನ್ನಿ. ನೀವೆಲ್ಲ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಗೊತ್ತಿಲ್ಲ. ಶಿಲ್ಪ, ಕೇಕ್.
ಇಲ್ಲಿ ಚಾಂದಿನಿ ಇವ್ರ ಮನೇಲಿ ಇರುತ್ತೆ, ಇವ್ರ ಅತ್ತೆ ಕೊಟ್ರಲ್ಲ, ಅದ್ ಹಾಕೊಂಬೋಗು.
ಚೆನ್ನಮ್ಮ.
ಈ ಮುಟ್ಬಿಡ್ಲ ಕಣೆ, ಹಂಗೆ ಕವರ್ ಹಾಕಿ.
ಯಪ್ಪ, ಮದುವೆ ಮನೆ ಅಂದಾಗ ಗೊತ್ತಿಲ್ಲ, ಗಜಿಬಿಜಿ ಗಜಿಬಿಜಿ ಇದ್ದೇ ಇರುತ್ತೆ. ಇನ್ನು ಮಕ್ಳುಗಳ ಸೌಂಡು, ಕಿರ್ಚೋದು, ಕೀರಾಡೋದು ಇದೆಲ್ಲ. ಹಾಗೆ ನ್ಯಾಚುರಲಾಗಿ ಹಾಕೋಣ ಅಂತಂದರೆ ಸ್ವಲ್ಪ ಈ ಥರ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು. ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರೋ ಅಂಥದ್ದು ಮ್ಯೂಟ್ ಮಾಡಿದ್ದೀನಿ. ಬೈ ಚಾನ್ಸ್ ಏನಾದ್ರು ನಿಮಗೆ ನಾನು ನಾರ್ಮಲಾಗಿ ಹಾಕಿ ವಾಯ್ಸು ವರ್ಕ್ ಕೊಡಿದ್ರೆ ಡೈರೆಕ್ಟಾಗಿ ಹಾಗೆ ಹಾಕಿದರೆ, ಮಕ್ಕಳು ಗಲಾಟೆ ಆಗ್ತಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡಿ. ಫಂಕ್ಷನ್ ಇರೋ ಮನೆ ಅಲ್ವಾ, ಹಾಗೆ ಗಲಾಟೆ ಇದ್ದೇ ಇರುತ್ತೆ. ಇನ್ನು ಮಕ್ಕಳೆಲ್ಲ ಗೊತ್ತಲ್ಲ, ಕೇಕ್ ನೋಡಿದ ತಕ್ಷಣ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂದ್ಬಿಟ್ಟು ಕೇಕೆಲ್ಲ ಮುಟ್ಟೋದು ಕೀಳೋದಂಗೆಲ್ಲ ಮಾಡ್ತಾಯಿದ್ರು. ಅದಕ್ಕೆ ಶಿಲ್ಪ ಕೇಕ್ನ ತೆಗೆದು ಕೈಯಲ್ಲೇ ಇಟ್ಕೊಂಡಿದ್ದಾಳೆ ಚೆನ್ನಮ್ಮ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಚೆನ್ನಮ್ಮಂದು 80 ವರ್ಷ ಇವಾಗ. ಸೊ ಅದರಿಂದ 80 ವರ್ಷದ ಬರ್ತಡೇ ಥರ ಸೆಲೆಬ್ರೇಟ್ ಮಾಡ್ದಂಗೆ ಇಡೀ ಫ್ಯಾಮಿಲಿ ಇದೆಯಲ್ಲ ಅಂದ್ಬಿಟ್ಟು ಹಾಗೇನೂ ಕೂಡ ಪ್ಲ್ಯಾನ್ ಮಾಡಿಬಿಟ್ಟು ಇವಾಗ ಸೆಲೆಬ್ರೇಟ್ ಮಾಡ್ತಾ ಇರೋದು.
ಕಾಕ.
ನಾವು ಇದೇ ಫಸ್ಟ್
ಯಾರು ಬರ್ಬೇಕೆ?
ಎಲ್ಲ ಬಂದ್ರು. ಓಕೆ ಫ್ರೆಂಡ್ಸ್, ಎಲ್ಲಾರು ಅಮ್ಮ. ಹಾ, ಹೇಳಿ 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 ಹೇಳ್ರಿ ಹೇಳ್ರಿ.
ಹೇಳು.
ಹೇಯ್, ಹೇಳ ಶಿಲ್ಪ.
ಎಲ್ಲ ಒಂದ್ ನಿಮಿಷ.
ಪ್ರೀತಿಯ ಬಂಧು ಮಿತ್ರರೇ,
ಒಂದು ಮಿತ್ರರೇ, ಒಂದು ಮಿತ್ರರ ಗಂಟ ನೀವು ಕೂಡ.
ಬಂಧು ಮಿತ್ರರೆಲ್ಲ ಕಣೆ, ಬಂಧು ಬಳಗದವರೇ.
ಪ್ರೀತಿಯ ಬಂಧು ಬಾಂಧವರೇ, ಇವತ್ತು ನಮ್ಮ ಚೆನ್ನಮ್ಮನ 80ನೇ ಹುಟ್ಟುಹಬ್ಬದ,
80ನೇ ಹುಟ್ಟು ಹಬ್ಬಕ್ಕಿಂತ ನಮ್ಮ ಚೆನ್ನಿ ಅಜ್ಜಿಯ ತುಂಬಾ ವರ್ಷದ ಒಂದು ಕನಸು
ನನಸಾಗಿದೆ.
ಆಗ್ತಾ ಇದೆ.
ನಾಲ್ಕು ಹೆಣ್ಮಕ್ಳು ಹೊರಗೆ ಹೋದ್ರು.
ನೀನೇ ಹೇಳಿ, ಇವತ್ತು 80ನೇ ವರ್ಷದ ಹುಟ್ಟು ಹಬ್ಬವನ್ನ ಆಚರಿಸ್ತಿದ್ದೀವಿ.
ಆಚರಿಸುತ್ತಿದ್ದೇವೆ ಎಲ್ಲರ
ಆಯ್ತು ಬಿಡ್ರಿ.
ಓಕೆನಮ್ಮ?
ಸಮ್ಮುಖದಲ್ಲಿ.
ಎಲ್ಲರೂ ಭಾಗಿಯಾಗಿದ್ದೀವಿ.
ನಮ್ಮಮ್ಮನ ಆಸೆ ಈಡೇರಿಸ್ತಿದೆ ನಮ್ಮ ಮಾಮ.
ಕೊಡು ಹಚ್ಚು.
ಅಚ್ಚಮ್ಮ, ಅಚ್ಚ, ನೀನ್ ಹಚ್ಬೇಕಮ್ಮ.
ನೀನೇ.
ಓಕೆನಾ?
ಹಿಡ್ಕೋ.
ಹಿಡ್ಕ, ನೀನ್ ಹಚ್ಚೆ, ಹಚ್ಚ ಹಚ್ಚ ಮಾಮ.
ಹುಷಾರ್ ಕೈ.
ದೂರ ಹೋಗು.
ಚೆನ್ನಮ್ಮ.
ಇಲ್ಲ ಮಾಮ, ಕಟ್ ಮಾಡ್ತೀಯಮ್ಮ ನೀನು? ನೀನ್ ಕಟ್ ಮಾಡ್ತೀಯ. Happy birthday ನಮಗೆ.
ಸ್ವಲ್ಪ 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 ಕಟ್ ಮಾಡಿ ಇದ್ರಲ್ಲಿ.
ಹಾ, ಇರ್ಲಿ ಇರ್ಲಿ ಇರ್ಲಿ, ಆಮೇಲೆ ಇರ್ಲಿ, ಅದು ಇನ್ನೂ ಇದೆ.
ಆಮೇಲೆ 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 ಕೊಡೋಣ, ಫಸ್ಟ್ ಇದೆಲ್ಲ
ಸ್ವಲ್ಪ.
ಅಮ್ಮ, ತಿನ್ಸಮ್ಮ. ಮಾಮು ತಿನ್ಸಮ್ಮ.
ತಿನ್ಸು ಅಂದಿತ್ತು.
ತಿನ್ಸು ಅಂದಿದ್ದು, ನೀ ಸಾಕು ತಿನ್ನೋದು. ಮಾಮ, ಬಾಯಿಲೆ, ಫೋನಲ್ಲಿ ಇರು, ಬಾ.
ಗಂಡ್ ಮಕ್ಳೇ.
ಇರ್ಮಮ್ಮ, ಹಂಗೆ ಇರ್ಮಮ್ಮ. ಹಂಗೆ ತಿನ್ಸು ಒಂದ್ ನಿಮಿಷ.
ಚೂರ್ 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 ಕೊಡು, ಚೂರ್
ಚೂರು ಸ್ವಲ್ಪ ಹಂಗೆ.
ತಿಂಗಳ ಹಾಕಕ್ಕ ಬಾಯಿಗೆ.
ನಮ್ ದಡಮ್ಮ, ನಮ್ ದಡಮ್ಮ. ಏಯ್, ನೀವೆಲ್ಲ ಇಲ್ಲೇ ಇರಿ.
ಒಂದ್ 5 ನಿಮಿಷ ಸೈಲೆಂಟ್ ಆಗಿರಿ ಸಣ್ಣ ಮಕ್ಕಳ.
ಸಣ್ಣ ಮಕ್ಳ ಗಂಡ ಗಂಡ್ ಮಕ್ಳು ಅಂತ.
ನೀನು ದೊಡ್ಡ ಹುಡುಗ.
ನನ್ನ ಮಗಳಿಗೂ ಕ್ಲಾಸ್.
ತಗೊಮ್ಮ.
ಏ, ನಮ್ ದಡಮ್ಮಂಗೆ.
ಕೇಕ್ ಸಿಗೋರ್ಗು ಅವ್ಳು ಕ್ಲಾಪ್ ಮಾಡ್ತಾನೆ ಇರ್ತಾಳೆ.
ಮತ್ತೆ ಯಾರು ಅಜ್ಜಿ ತಿನ್ಸ್ಬೇಡ್ರವ್ವ?
ಯಾರು ತಿನ್ಸ್ಬೇಡ್ರಿ, ಸಾಕು. ನೀವೆಲ್ಲರಿಗೂ ತಿನ್ಸು.
ಮಾಮಕ್ಕೆ ಕೊಡ್ರಿ ಅಜ್ಜಿ. ನನ್ನ ಆಸೆ.
ಕನಸು.
ಚಾಂದಿನಿ ಮದುವೆಗೆ ನಾನ್ ಬರ್ಬೇಕು ಅಂತ ಕೇಳಿದ್ರೆ ನನಗೆ ಸರ ಕತ್ತಿಗೆ ಬಂದ್ರೆ ಬರೋದು, ಇಲ್ಲಾಂದ್ರೆ ಬರಲ್ಲ ಅಂತ ಚೆನ್ನಮ್ಮನ ಆಸೆ. ಅದಕ್ಕೆ ಮದುವೆಗೆ ಮಾಡಿದ್ರೆ ಏನು ಪ್ರಯೋಜನ ಕಾಣಲ್ಲ ಅಂತ ಅದಕ್ಕೆ ಇವತ್ತಿಗೆ ಚೆನ್ನಮ್ಮನ ಆಸೆಗೆ ಚೈನ್ ಹಾಕ್ತಾ ಇದೀವಿ. ಗುಂಡ್ ಮೇಲ್ ಬರ್ಬೇಕಲ್ಲಮ್ಮ ಇದು.
ಇಲ್ಲ ಇಲ್ಲ, ಹಿಂಗೆ.
ವಾವ್, ಅಮ್ಮ ಸ್ಟ್ರಾಂಗ್ ಆಗ್ತಿದೆ.
ನಾನ್ ಮಾತ್ರ ಬರಲ್ಲ ಅಂದ್ರೆ ಬರಲ್ಲ ಮದುವೆಗೆ, ಚೈನ್ ಮಾಡಿಸ್ಕೊಟ್ಟಿಲ್ಲ ಚಾಂದಿನಿ ಮದುವೆಗೆ ಅಂದ್ರೆ ಅಂತ ಹೇಳಿ ಆಟ.
ಹಂಗೆ ಮುಗುಳ್ನಾಗೆ ಬರ್ತಾ ಇದೆ.
Super super.
ಇದು ನಿಜವಾಗ್ಲೂ ತಿನ್ನೋದು. ಮತ್ತೆ ಯಾರಾದ್ರೂ ನೋಡ್ಬಿಟ್ಟು ಯಾವ್ದೋ ಉಮ್ಮಗೋಡ ಹಾಕ್ಬಿಟ್ಟ ಅಂತ ಮಾತ್ರ ಬೈಬೇಡ.
ಹಾ, ಎಲ್ಲ ಮುಗೀತು. ಮಾ, ಯಾಕೆ ಮಾಡ್ತಿದ್ಯಾ?
ಖುಷಿನಾ?
ಮಾ, ಖುಷಿ ಕಣಮ್ಮ ನಿನಗೆ. ಮಾ.
ಸಾಕು ಸಾಕು ಇರು. ಆಮೇಲೆ ನಿನ್ನ ನೆಕ್ಸ್ಟ್ ಒಂದ್ 15 ದಿನ ಬಿಟ್ಕೊಂಡು ಆಮೇಲೆ ನಿನ್ಗೆ ಉಂಗುರ ತಂದ್ಕೊಡ್ತೀನಿ. ಅದು ಉಂಗುರ.
ನೋಡಿ, ಇದಕ್ಕಿಂತ ಇನ್ನೇನ್ ಬೇಕಮ್ಮ ನಿನ್ಗೆ? ಆ? ಅಯ್ಯೋ, ಎಲ್ಲೆಲ್ಲದು.
ಎಲ್ಲರೂ ಕೇಕ್ ಕೊಡಮ್ಮ.
ಆ, ನೋಡು ನೋಡ್ರು. ಬೇಡ ಬಿಡು, ಸಾಕು ಬಿಡು.
ಏಯ್, ಖುಷಿ.
ಬೇಡ, ಏನು ಬೇಡ.
ಸುಮ್ನೆ.
ಬಾ ಇಲ್ಲಿ ಬಾ, ಇಲ್ಲಿ ಬಾ.
ನಿಮ್ಮನ್ನ ತಿನ್ರಿ ಅಜ್ಜಿಗೆ ಆಮೇಲೆ ಅದೆಲ್ಲರೂ ಆಮೇಲೆ ಅದಕ್ಕೆ ಜಾಸ್ತಿ ಮಾಡ್ಬೋದು ಹೇಗೆ?
ತಗೋಬಾ, ತಗೋಬಾ.
ಮಾ.
ಎಲ್ಲರೂ.
ಇನ್ನು ಎಲ್ರಿಗೂ ಕೇಕ್ ತಿನ್ಸಿದ್ದಾಯಿತು, ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಚೆನ್ನಾಗಿತ್ತು. ಎಲ್ಲ ಕ್ಲಿಪ್ಪಿಂಗ್ ತೆಗಿಯೋಕ್ಕಲ್ಲ, ನನ್ನ ಫೋನು ಸ್ವಿಚ್ ಆಫ್ ಆಗಿಬಿಡ್ತು. ಆಮೇಲೆ ಎಲ್ಲರೂ ಕುತ್ಕೊಂಡು ಆರಾಮಾಗಿ ಫ್ರೆಶ್ ಆಗ್ಬಿಟ್ಟು ನಾನು ಕೂಡ ಹರಟೆ ಹೊಡ್ತಾ ಕುತ್ಕೊಂಡ್ವಿ.
ಬರ್ರಿ ಬರ್ರಿ.
ವಿಡಿಯೋ ಮಾಡ್ಕೋ ಫಸ್ಟ್.
ಮಾಡ್ದೆ.
ಚೆನ್ನಮ್ಮ ತೋರ್ಸು ಜಾಸ್ತಿ.
ಯಾರಿಗೇನ್ ತೋರಿಸ್ತಾ ಇದೆಯೋ? ಅಲ್ಲಿ ತೋಪ ಕುಬುಲ್ ಕೊಡಲು ಅಂತ ಇದೆಯಾ?
ರಿಯಲ್ ತೋರಿಸ್ತಾನೆ.
ಶಿಲ್ಪ ಹಿಂದೆಗಡೆ ತೋರ್ಸಲೇ. ತೋಪ
ಅವ್ರಿಗೆ ಗನ್ ತೋರಿಸು.
ಸರಿ, ಏನಕ್ಕೆ ಮಾಡ್ತಿರೋದು ಅದನ್ನ?
ರಿಯಲ್ ಗನ್ ಮಾಡ್ತಾರೆ.
ಏನಕ್ಕೆ ಮಾಡ್ತಿರೋದು?
ರಿಯಲ್ ಗನ್.
ಮಿಕ್ಸ್ ಬಾಯಲ್ಲಿ ನಾನು ತಾಲಿಬಾನ್ ಅಂತ.
ರಿಯಲ್ ಅಂತನಾ?
ಹಾ, ಏಯ್. ಏಯ್.
ಏನೈತೆ?
ತುಂಬಾ ಯಾವ್ದು ಬಗ್ಬಾರ್ದು.
ಹಾ.
ಚಿನ್ನಮ್ಮ.
ಏಯ್, ಜಾಸ್ತಿ ಬಗ್ಬಾರ್ದು. ಹಾ.
ಹಾ, ಲೇ.
ಹಾ, ಬಗ್ಬಾರ್ದಾ? ಅಯ್ಯೋ. ಹಾ.
ಇದೆ ಅವ್ರ ಹತ್ರ. ಸೂಪರ್ ಕಣ ನಿಹಾನ್ ನೀನು.
ಏಯ್.
ಆಶುಗೆ ಬೇಜಾರಾಗ್ತಿದೆ, ಬೇಡ ಬಿಡು ಮಗ್ನೆ.
ಇವಾಗ ಹಂಗೆ ಮಾಡ್ತಾರೆ, ಶೂಟ್ ಮಾಡ್ತಾರೆ, ಬೇಡ.
ಇವ್ರೊಬ್ರು ಇವ್ರೊಬ್ರು ಹೋಯ್ತಾರೆ ನಮ್
ತಗೊಂಡೋದು ನೀನು.
ಏಯ್, ಮುಟ್ಬೇಡ, ಡೂಪ್ಲಿಕೇಟ್ ಗನ್ ಕಿತ್ತೋಗುತ್ತೆ. ಕಿತ್ತಿ ಹೋಯ್ತು.
ಶೂಟ್ ಮಾಡ್ತಾರೆ ಇವಾಗ.
ಏ, ಬೆಳಕರಿ ಗಂಟ ಹಂಗೆ ಮಾಡು.
ಏಯ್, ಇವ್ರು.
ಮತ್ತೆ ಮತ್ತೆ ನಮಸ್ಕಾರ ಮಾಡ್ಬೇಕು ಅಲ್ವಾ? ಮತ್ತೆ ನಮಸ್ಕಾರ ಮಾಡುವ. ಹಾ, ಆಮೇಲೆ ಸಲ್ಯೂಟು.
ಅಲ್ಲಮ್ಮ, ಸ್ಕೆಚ್ ಹಾಕೊಳ್ಳಿ, ಏನ್ ಮಾಡ್ಬೇಕು? ಹಾ, ಬೈ. ಏನೋ ಉಂಚ್ಕೊಂಡ್ ಬಂದು.
ಬೆಡ್ ಮೇಲೆ ಸೋದು.
ಅಥವಾ ಸಾಕ.
ಇನ್ನು ನೆಕ್ಸ್ಟ್ ಡೇ ಊರಲ್ಲಿ ಊರ ಹಬ್ಬ ಇತ್ತು. ಲೈಟ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು ಇಡೀ ರೋಡ್ಗೆ. ಈಗ ಹೇಳ್ದಂಗೆ ನಮ್ಮ ಅಜ್ಜಿ ಮನೆ ರೋಡ್ ಪಕ್ಕನೇ ಬರೋದ್ರಿಂದ ಒಂಥರ ನಮ್ಗೆ ಓಡಾಡೋಕೆ ಇಲ್ಲೆಲ್ಲ ಚೆಂದ ಅಂತ ಅನಿಸುತ್ತೆ. ಇನ್ನು ಬರೀ ಹಾಗೆ ಎಲ್ಲರೂ ಒಂದು ವಾಕ್ ಮಾಡ್ಕೊಂಬರೋಣ, ವಾಕ್ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಎಲ್ಲರೂ ಬಂದ್ವಿ. ಏನಕ್ಕೆ ಅಲ್ಲೇ ಹೊರಗಡೆ ಕುತ್ಕೊಂಡು ಎಲ್ಲರೂ ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ವಾ. ಸೊ ದೇವಸ್ಥಾನದ ಹತ್ರನೂ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಒಂದು ರೌಂಡ್ ಹೋಗಿ ನೋಡಿಕೊಂಡು ಒಂದು ವಾಕ್ ಮಾಡ್ಬಿಟ್ಟು ಬರೋಣ, ನಿಧಾನಕ್ಕೆ ಬನ್ನಿರಿ ಅಂತ ಹೇಳ್ಬಿಟ್ಟು ನಮ್ಮ ಮಾಮ ಕರೆದ್ರು. ಸರಿ ಅಂದ್ಬಿಟ್ಟು ಎಲ್ಲರೂ ಹಾಗಾಗಿ ಬಂದ್ವಿ. ಬಂದವರು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದೇವಿದದು ವರ್ಷ ವರ್ಷ ಇಡ್ತಾರೆ. ನಾನು ಆಲ್ಮೋಸ್ಟು ಈ ಹಬ್ಬಕ್ಕೆ ಸದ್ದಾಗಲೆಲ್ಲ ಅದು ನೋಡ್ತಾ ಇರ್ತೀನಿ, ಇಷ್ಟ ಆಗುತ್ತೆ. ಇನ್ನು ನಾವು ಹಾಗೆ ಒಂದೊಂದು ಫೋಟೋ ತಗೊಂಡ್ವಿ.
ಇದು ಪೂಜಾ ಫ್ರೆಂಡ್ಸ್.
ಫೋಟೋ ತಗೊಂಡು ನಾನು ಶಿಲ್ಪ ಇಬ್ರು.
ಹಿಂದೆ ಇರೋದು.
ಇನ್ನು ಅದಾದಮೇಲೆ ಎಲ್ರೂ ನಡೀರಿ ಹೋಗೋಣ, ಮನೆ ಹತ್ರ ಹೋಗೋಣ, ಸ್ವಲ್ಪ ಏನಾದರೂ. ನಾನು ರಂಗನಹಳ್ಳಿ ಅಂದರೆ ನಮ್ಮ ಮಾಮ ಅವರೆಲ್ಲ ನಾಳೆ ಬರೋ ಪ್ಲ್ಯಾನ್ ಇತ್ತು ಹಬ್ಬಕ್ಕೆ. ನಾನು ಎಲ್ಲರೂ ಮುಂಚಿತವಾಗೇ ಬನ್ನಿರಿ, ಇವತ್ತೇ ಬನ್ನಿರಿ, ನಾವು ಬಂದಿದ್ದೀವಲ್ವಾ ಅಂತ ಹೇಳ್ಬಿಟ್ಟು ಕರೆದಿದ್ದು. ಯಾಕೆಂತಂದರೆ ಇವತ್ತು ಪ್ಲ್ಯಾನ್ ಇತ್ತು ಏನಂದರೆ ಮತ್ತೆ ಅವತ್ತು ಫ್ರೈಡೇ ಎಲ್ಲ ಡ್ಯಾನ್ಸ್ ಎಲ್ಲ ಆಡಿದ್ರಲ್ಲ, ಆದರೆ ಅದೇ ಥರ ಇವತ್ತು ಡ್ಯಾನ್ಸ್ ಆಡಬೇಕು ಅನ್ನೋದು ಎಲ್ಲ ಪ್ರೋಗ್ರಾಮ್ ಹಾಕ್ಕೊಂಡಿದ್ರು. ಅದಕ್ಕೋಸ್ಕರ ಬನ್ನಿರಿ ಎಲ್ಲರೂ, ಅವತ್ತು ಯಾರ್ಯಾರು ಮಿಸ್ ಆಗಿದ್ರು ಅವರೆಲ್ಲರೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಕುಣಿಯೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿ ನಾನು ಶಿಲ್ಪ ಚಾಂದಿನಿ ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಆದರೆ ಚಾಂದಿನಿ ನೋಡಿದ್ರೆ ಅವಳಿಗೆ ಮತ್ತು ನಿವಿಗೆ ಯಾಕೋ ಸ್ವಲ್ಪ ಹೆಡ್ಡೇಕು ಅಂತ ಹೇಳ್ಬಿಟ್ಟು ಆಗ್ತಾಯಿಲ್ಲ ನನಗೆ ತುಂಬ ಅಂತ ಸ್ವಲ್ಪ ಕೂತ್ಕೊಂಡು ಮಾತಾಡ್ತಾಯಿದ್ರು. ಆಮೇಲೆ ಹೋಗ್ಬಿಟ್ಟು ಮಲ್ಕೊಂಡ್ಬಿಟ್ರು ಅವರು. ಸರಿ, ಅವ್ರು ಹೋದ್ರಲ್ಲ, ನಾವಾದರೂ ಅಟ್ಲೀಸ್ಟ್ ಎಲ್ಲರೂ ಇದೀವಲ್ಲ, ಏನಾದರೂ ಆಟ ಆಡೋದು ಗೇಮ್ಸ್ ಆಗಿರ್ಬೋದು, ಇಲ್ಲೇನು ಮಾಡೋಣ ಅಂತ. ಇವಾಗ ಬಂದು ಕ್ಲಾಸಿಕಲ್ ಚೇರ್ ಬರ್ತಾರೆ, ಅದನ್ನು ಆಟ ಆಡೋಣ ಅಂದ್ಬಿಟ್ಟು ಚೇರ್ ಆಟ ಅದನ್ನು ಆಡ್ತಾಯಿದ್ದಾರೆ. ಅಷ್ಟರಲ್ಲಿ ಖುಷಿನೂ ಕೂಡ ಅಳ್ತಾಯಿದ್ಲು. ಸರಿ ಹೋಗಿ ಖುಷಿನ ಮಲಗಿಸ್ಬಿಟ್ಟು ಬಂದ್ಬಿಡೋಣ, ರಾತ್ರಿ ಇದು 1:30 ಅನಿಸುತ್ತೆ ಆಗಲೇ ಟೈಮು. ಇವಾಗ ಎಲ್ಲರೂ ಆಟ ಆಟ ಆಡ್ತಾಯಿದ್ರು. 1:30, 12:30 ಅನಿಸುತ್ತೆ ಸರ್, 12:30 1 ಗಂಟೆ ಅನಿಸುತ್ತೆ. ಆಮೇಲೆ ಶುರು ಆಯಿತು. ಏನು ಎಂಟರ್ಟೈನ್ಮೆಂಟ್ ಅಂತ ಫೀಲೇ ಆಗ್ತಾಯಿಲ್ಲ. ಯಾಕಂದ್ರೆ ಅವತ್ತು ಜಾಸ್ತಿ ಜನ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕುಣಿದ್ವಿ. ಇವಾಗ ಜಾಸ್ತಿ ಜನ ಇದ್ದೂ ಏನು ಅಷ್ಟೊಂದು ಆಟ ಇರಲೇ ಇಲ್ಲ. ಆವಾಗ ಸುಮ್ಮನೆ ಪ್ಲ್ಯಾನ್ ಮಾಡಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ನೋಡಿ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದ್ರು ಅಂದರೆ, ಸುಮ್ಮನೆ ನಮ್ಮ ಜಯಶ್ರೀಗೆ ಒಂದು ಸ್ವಲ್ಪ ಜ್ಯೂಸು ಅಂತ ಹೇಳ್ಬಿಟ್ಟು ಏನೋ ಸ್ವಲ್ಪ ಡ್ರಿಂಕ್ಸ್ನ ಮಿಕ್ಸ್ ಮಾಡಿಬಿಟ್ಟು ಅವಳಿಗೆ ಕುಡಿಸ್ಬಿಟ್ರು. ತಗೋ, ಅವಳಿಗೆ ಒಂಥರ ಆಗೋಗ್ಬಿಡ್ತು ಸ್ವಲ್ಪ. ಆಮೇಲೆ ಅವಳಿಗೆ ಡ್ಯಾನ್ಸ್ ಆಡ್ಸೋಕ್ಕೆ ಶುರು ಮಾಡಿದ್ವಿ. ಏನಾದ್ರು ಒಂಥರ ಎಂಟರ್ಟೈನ್ಮೆಂಟ್ ಇರಬೇಕಲ್ವ ಅಂತ ಹೇಳ್ಬಿಟ್ಟು. ಅಂದರೆ ಅವಳು ಯಾವತ್ತೂ ಕುಡ್ದಿಲ್ಲ, ಇದೇ ಫಸ್ಟ್ ಟೈಮು ಸುಮ್ಮನೆ ಜ್ಯೂಸು ಅಂದ್ಬಿಟ್ಟು ಕುಡ್ಸಿಸ್ಬಿಟ್ರು. ಅವಳಿಗೆ ಫುಲ್ಲು ಆಟ, ಅವಳಿಗೆ ತಲೆ ಸುತ್ತ ಶುರು ಆಗೋಯ್ತು. ಆಮೇಲೆ ಡ್ಯಾನ್ಸ್ ಆಡೋಕೆ ಶುರು ಮಾಡಿದ್ಲು ಮಾಡಿದ್ಲು ಅಂದರೆ ನಕ್ಕು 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 ನನಗಂತೂ ಹೊಟ್ಟೆ ಎಲ್ಲ ನೋವು ಬಂದ್ಬಿಡ್ತು. ಯಾಕೆಂದರೆ ನಮ್ಮ ಜಯಶ್ರೀ ತುಂಬ ಸೈಲೆಂಟು, ಅವಳು ಮಾತೇ ಆಡಲ್ಲ, ನೂರಲ್ಲಿ ಒಂದು ಮಾತು ಅದೇ ಥರ ಮಾತಾಡೋದು. ಆದರೆ ಅವಳು ಡ್ಯಾನ್ಸ್ ನೋಡಿ ಈ ಥರನೂ ಇದ್ದಾಳೆ ಇವಳು ಅನ್ನೋ ಥರ. ಅಂದರೆ ಅವಳು ಅವಳಾಗಿರಲಿಲ್ಲ, ಅಷ್ಟು ತಲೆ ಸುತ್ತಿಂದ ಚೆನ್ನಾಗಿ ಕುಣಿದು ಕುಣಿದು ಇಟ್ಲು.
ಸಾಂಗ್ ಇಲ್ಲದೆ ಅವರು ಡ್ಯಾನ್ಸ್ ನೋಡ್ತಾ ಇದೆ. ಫ್ರೆಂಡ್ಸ್, ಅವ್ರ ಮಗಳು ಇವಳೆ ಅಲ್ಲ, ಅವ್ರ ಮಗಳು ಇವಳೆ ಅಲ್ಲ, ಇವ್ರ ಮಗಳು ಅವಳೆ. ನಾನೇ ಹೋಗ್ಬಿಟ್ಟಿದ್ದೀನಿ.
ಯಾವ್ದು ಅದೇನಾ? Continue full song.
ಮುಂದೆ ಕೊಡ್ಸು ಮನು.
ಏನು? ಎಲ್ ಬಿದ್ದಲ್ಲ?
ಈ ತರ ಎಂಜಾಯ್ ಮಾಡೋದು ಇವಳೊಬ್ಳೆ ಅನ್ಸುತ್ತೆ ಕಣೆ.
ಅಲ್ಲ, ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ಶಿಲ್ಪ ಒಬ್ಳು ಮಿಸ್ ಆಗಿದ್ಲು. ಶಿಲ್ಪನೂ ಕುಣಿಯೋಕ್ಕೆ ಶುರು ಮಾಡಿದ್ಲು. ಶಿಲ್ಪ ಮೇಲಂತೂ ಹೆಂಗೆಂಗೆಲ್ಲ ಅವಳನ್ನ ಡ್ಯಾನ್ಸ್ ಆಡ್ಸಿದ್ಲು. ಒಟ್ನಲ್ಲಿ ಇವಳು ಹೆಂಗೆ ಆಡ್ತಾಳೆ ಅವಳು ಹಾಗೆ ಆಡೋಳು. ಇದ್ರ ಜೊತೆಗೆ ನಮ್ಮ ಚಂದನ್ ಅಂದರೆ ಚಾಂದಿನಿಯವ್ರ ಅಣ್ಣ, ಅವನು ಕೂಡ ಅಷ್ಟೇ ಎಷ್ಟು ಕುಣಿಸಿದ್ರು ಗೊತ್ತಾ. ಅಂದರೆ ಜಾಸ್ತಿ ಸೌಂಡೆಲ್ಲ ಇರಲಿಲ್ಲ ಅವತ್ತು, ತುಂಬಾ ಸ್ಪೀಕರ್ ದೊಡ್ಡದಿತ್ತು, ಆದ್ದರಿಂದ ಜೋರಾಗಿ ಸೌಂಡ್ ಕೊಟ್ಕೊಂಡು ಅಕ್ಕಪಕ್ಕದವ್ರು ಮಲ್ಕೊಳ್ದೇ ಇರೋ ಥರ ಲೆವೆಲ್ಗೆಲ್ಲ ಡ್ಯಾನ್ಸ್ ಮಾಡಿದ್ವಿ. ಆದರೆ ಇವತ್ತು ಬಂದ್ಬಿಟ್ಟು ಇವತ್ತು ಊರ ಹಬ್ಬ ಇರೋದ್ರಿಂದ ಸ್ಪೀಕರ್ ಬೇಕಾಗಿತ್ತು ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಎತ್ಕೊಂಡು ಹೋಗ್ಬಿಟ್ಟಿದ್ರಂತೆ. ಚಿಕ್ಕ ಸ್ಪೀಕರ್ ಮಾತ್ರ ಇತ್ತು, ಅಂದರೆ ಜಸ್ಟ್ ಇದು ನಮ್ಮ ಫ್ಯಾಮಿಲಿ ನಮ್ಮ ಮನೆ ಹತ್ರ ಕುತ್ಕೊಂಡು ಕೇಳೋ ಥರ ಮಾತ್ರ ಇತ್ತು. ಸೊ ನೋಡಿ ಇವಾಗ.
ಆ ತಲೆ ತಿರುಗಿಸ್ಬೇಕು ಇವಾಗ. ಶಿಲ್ಪ ತಲೆ ತಿರುಗಿಸು ಶಿಲ್ಪ, ಒಂದ್ಸಲಿ ತಲೆ ತಿರುಗಿಸು. ರೆಡಿ, 3 2 1.
ಮಿಕ್ಸ್ ಮಿಕ್ಸ್ ಸಾಂಗು.
ಇದು ರಿಮಿಕ್ಸ್ ಡಿಜೆ ಡಿಚ್ಕೆ ಡಿಚ್ಕೆ.
ಯಾವಾಗ ಅಂತಾರೆ, ಏನ್ ಮಾಡೋಣ ಏನ್ ಮಾಡೋಣ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ.
ನಾವು ಎಷ್ಟು ಮಾತಾಡಿದ್ರೆ ಮಮ್ಮಿ ಮಾತಾಡ. ಆದ್ರೆ ಮಮ್ಮ ಒಳ್ಳೆ ಮ್ಯಾಚ್ ಮಾಡಕ್ ಕಷ್ಟ ಬಿಡಮ್ಮ.
ಬೇಡ ಕಣೆ,
ಅದು ನಂಗೂ ಗೊತ್ತು, ನೀನೇ ಹೇಳೋದಿಲ್ಲ.
ಇನ್ನು ನನಗೆ ಅಷ್ಟೊಂದು ತಲೆನೋವು ಇದ್ದರೂ ಕೂಡ ನಾನು ಇವ್ರುಗಳಿಗೋಸ್ಕರ ಟೈಮ್ ಕೊಟ್ಟೆ. ಈ ಮೂಮೆಂಟ್ ಮತ್ತೆ ಮತ್ತೆ ಬರೋದಿಲ್ಲ, ಆದ್ದರಿಂದ ಆ ಕ್ಷಣನ ಎಂಜಾಯ್ ಮಾಡಬೇಕು ಅಂದ್ಬಿಟ್ಟು ಅವ್ರುಗಳ ಜೊತೆ ಸೇರ್ಕೊಂಡು ನಾನು ಕೂಡ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಅಜ್ಜಿ ಜೊತೆ ಅಜ್ಜಿಗೆ ಸರ್ಪ್ರೈಸ್ ಜೊತೆಗೆ ಈ ಥರ ಜಯಶ್ರೀಗೆ ಈ ಥರ ಕ್ವಾಟ್ಲೆ ಕೊಟ್ವಿ ನಾವೆಲ್ಲರೂ ಸೇರಿಕೊಂಡು. ಚೆನ್ನಾಗಿತ್ತು, ಎಲ್ಲರೂ ಒಂಥರ ಎಂಜಾಯ್ ಮಾಡಿದ್ವಿ. ಇದನ್ನು ತಪ್ಪು ರೀತಿಯಲ್ಲಿ ತಿಳ್ಕೊಬೇಡಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.